ಗೀತಾಂಜಲಿ ಹಾಲು ಗೆನ್ನೆಗೆ.
ಅವತ್ತಿನ ದಿನಕ್ಕೆ ಸೀತಾರಾಮು ಶಂಕರ್ನಾಗಿಗೆ, ಸುಂದರ ಕೃಷ್ಣಾರ್ಸ್ಗೆ, ಮಂಜುಳಂಗೆ ಎಷ್ಟು ಹೆಸರು ತಂದು ಕೊಡ್ತೋ ಅಷ್ಟೇ ಹೆಸರು ನನಗೂ ಕೊಡ್ತು. ಒಂದ್ ನಿಮಿಷ ನಾನು ಸಿಗರೇಟ್ ಅಂಟಿಸಿಲ್ಲ, ಮ್ಯಾಚಸ್ ಕೊಡಪ್ಪ ಅಂತ ಅವ್ನು ಇವನು ಕರಿತಾ ಇದ್ದೀನಿ ಆರ್ಟ್ ಡೈರೆಕ್ಟರ್ ಅಸಿಸ್ಟೆಂಟ್ಗೆ. ಶಂಕರ್ನಾಗ್ ನನ್ನ ಪಕ್ಕದಲ್ಲಿ ಆ ಕಡೆ ಕುಂತಿದ್ದವರು, ಅವ್ರು ಸಿಗರೇಟ್ ಅಂಟ್ಸ್ಕೊಂಡ್ರು, ಇಮ್ಮಿಡಿಯೇಟ್ ಆಗಿ ಓಡ್ ಬಂದ್ಬಿಟ್ಟು ತಗೊಳ್ಳೋ ಸುರೇಶ್ ಅಂಟ್ಸ್ಕೊಳ್ಳೋ ಅಂದ್ಬಿಟ್ಟು ಅನ್ಸೋದು. ಆ ಟೀಮ್ಗೆ ಅವತ್ತೊಂದು ದಿನಕ್ಕೆ ಏನು ಒಳ್ಳೇದಾಗಬೇಕು ಅದನ್ನ ಮಾಡಬೇಕು ಅನ್ನೋ ವ್ಯಕ್ತಿಯವರು. ನಾವು ಶ್ರವಣ ಬೆಳಗ ಶೂಟಿಂಗ್ ಹೋಗ್ತಾ ಇದೀವಿ, ಒಂದೇ ಕಾರಲ್ಲಿ ನಾನು ಶಂಕರ್ನಾಗು ಎಲ್ಲ ಪೇಪರ್ ತಗೊಂಡು ಜರ್ನಿಯಲ್ಲಿ ಒಂದು ಬೀಳಿಲ್ಲ, ಓದ್ಕೊಂಡೇ ಕೂತ್ಕೊಂಡ್ರು. ಆ ಥರ multi tasking person sir. Ambareesh ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಗಜೇಂದ್ರ ಸಿನಿಮಾದಲ್ಲಿ. ಚಿಕ್ಕ ಹುಡುಗ ಸರ್, ಹದಿನಾರು ವರ್ಷ ಹದಿನೇಳು ವರ್ಷ ಸರ್ ನನಗೆ. ಅಂಬರೀಶ್ ಅಂಕಲ್ ಅಂಕಲ್ ಅಂತಿದ್ದವನು ನೆಕ್ಸ್ಟ್ ಕಟ್ ಮಾಡ್ರೆ ಅಂಬರೀಶ್ ಪಕ್ಕದಲ್ಲಿ ಫ್ರೆಂಡು ಸಿಗರೇಟ್ ಸೇರ್ಕೊಂಡು ನಿಂತ್ಕೋ, ಆ ಥರ ಕತೆ. ನನ್ ಕಟ್ಔಟ್ ಸರ್ ಕಪಾಲಿ ಥಿಯೇಟ್ರಲ್ಲಿ.
ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಎಣ್ಣೆ ಇಲ್ಲ, ಬೆಣ್ಣೆ ಇಲ್ಲ.
ಈ Dombara Krishna ಶೂಟಿಂಗ್ ಎಲ್ಲ ಮಾಡ್ಕೊಂಬಂದು ಡಬ್ಬಿಂಗ್ ಮಾಡ್ಬೇಕಾದ್ರೆ ಇಮಿಡಿಯೇಟ್ ಆಗಿ ಅಭಯ್ ನಾಯ್ಡು ಅವರು ಯಾರೋ ಹುಡುಗವನಂತ Dombara Krishna ಚೆನ್ನಾಗಿ ಮಾಡೋಣ ಅಂತ ಕಣ, ಅವ್ನು ಕರ್ಸೋ ಸೀತಾರಾಮ ಪಿಕ್ಚರ್ಗೆ ಅಂದ್ಬಿಟ್ಟು ಅವನು ಅಲ್ಲಿ ಹುಡಿಕೊಂಬಂದು ಅಲ್ಲಿ ಇಮಿಡಿಯೇಟ್ ಆಗಿ ಸೀತಾರಾಮ ನಮ್ಮ ಶಂಕರ್ ನಾಗೋ ಪಿಕ್ಚರು,
ಶಂಕರನಾಗ್ ಪಿಕ್ಚರ್.
ಒಂದೇ ಒಂದು ಆಸೆಯು ತೋಳಲಿ ಬಳಸಲು.
ನಮ್ಮ ವಿ ಸೋಮಶೇಖರ್ ಡೈರೆಕ್ಟ್ರು. ಅದರಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ದಿನೇಶ್, ನಾನು ಕಾಮಿಡಿ ಬಳೆ ಅಂಗಡಿಲಿ. ಗಣೇಶ ಎಷ್ಟೋ ವಯಸ್ಸು ನಿನಗೆ ಅಂತ ದಿನೇಶ್ ಕೇಳ್ತಾನೆ. ನಾನು ಏನು ಯಜಮಾನ್ರೇ ಯಾವಾಗ ನೋಡ್ರು ಶಕ್ತಿ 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 ಅಂತ ಇರ್ತೀರಾ, ಶಕ್ತಿ ಮಹಿಮೆ ಏನು ಹಂಗೆ ಅಂದ್ರೆ ಏನು ಯಜಮಾನ್ರೇ ಅಂತಾನೆ. ಏ ಗಣೇಶ ಎಷ್ಟೋ ವಯಸ್ಸು ನಿನಗೆ? ಯಜಮಾನ್ರೆ ನಂಗೆ ಹನ್ನೆರಡು ವಯಸ್ಸು, ಇನ್ನೊಂದು ಆರು ವರ್ಷ ಆಗಲಿ ಶಕ್ತಿ ಮಹಿಮೆ ಏನು ಗೊತ್ತಾಗುತ್ತೆ ಅಂತ ಅವನು. ಸರ್ ಅದು ಹಂಗೆ ಆಗ್ಬಿಡ್ತಂದ್ರೆ ನಾನು ದಿನೇಶು ಆಗಿನ ಕಾಲಕ್ಕೆ ಫಂಕ್ಷನ್ಗಳು ಕರ್ಕೊಂಡು ಹೋಗೋರು, ನಮ್ಮನ್ನು ಇನ್ವೈಟ್ ಮಾಡೋರು, ಜೋಡಿನೇ ಹೋಗ್ಬೇಕು.
ಓ, ಜೋಡಿ ಹೋಗ್ಬಿಡೋದು.
ಯಾಕೆ ಅಂದರೆ ಆ ಡೈಲಾಗ್ ಕೇಳೋಕ್ಕೆ. ಆ ಸಿನಿಮಾದಲ್ಲಿರೋ dialogue sir, punch dialogue sir. ಅದರಲ್ಲಿ ಅವತ್ತಿನ ದಿನಕ್ಕೆ ಸೀತಾರಾಮು ಸಿನಿಮಾಗೆ, ಇದು ಶಂಕರ್ನಾಗಿಗೆ, ಸುಂದರ ಕೃಷ್ಣಾರ್ಸ್ಗೆ, ಮಂಜುಳಂಗೆ ಎಷ್ಟು ಹೆಸರು ತಂದು ಕೊಡ್ತೋ ಅಷ್ಟೇ ಹೆಸರು ನನಗೂ ಕೊಡ್ತು ಸರ್.
ಯಾವಾಗ ನೋಡಿದ್ರು ಶಕ್ತಿ ಶಕ್ತಿ ಅಂತ ಇರ್ತೀರಲ್ಲ, ಹಾಗಂದ್ರೇನು?
ಲೈ, ನಿನಗೆಷ್ಟ ವಯಸ್ಸು?
ಅದೇ ಸಿನಿಮಾ ತೆಲುಗಲ್ಲಿ ರೀಮೇಕ್ ಮಾಡಿದ್ರು, ನಾನು ಶಂಕರ್ನಾಗ್ ಇಬ್ಬರು ಮಾಡಿದ್ರು ಅದೇ ಸಿನಿಮಾ.
ನೀವಿಬ್ರು ಕಾಮನಲ್ಲಿ.
ಹಾಂ, ಶಂಕರ್ನಾಗ್ ಹೀರೋ ಅಲ್ಲಿ, ಜಯಸುಧಾ ಹೀರೋಯಿನ್ನು, ನನ್ನ ಕ್ಯಾರೆಕ್ಟರ್ ನಾನೇ ಹೋಗಿ ಮಾಡಿದೆ ಅಲ್ಲಿ.
ಓ, ಶಂಕರನಾಗ್ ತೆಲುಗುನು ಮಾಡೋರಾ?
ಹ್ಞೂ, ಒಂದು ಪಿಕ್ಚರ್ ಮಾಡಿದ್ದಾರೆ. ಹೌದು ಸರ್. ಅದೇ ಸಿನಿಮಾ ಸೀತೆ ರಾಮುಡೈತಿ ಅಂತ, ಅಂದರೆ ಸೀತಾರಾಮ ಆಗೋಗ್ಬಿಟ್ರೆ ಸಿನಿಮಾ ಕತೆ ಅದರಲ್ಲಿ ಹಂಗೆ ಅಲ್ವಾ?
ಸೀತೆ ರಾಮುಡು ಐತೆ,
ಹಾಂ, ಸೀತಾ ರಾಮ ಆಗ್ತಾಳಲ್ಲ ಅವಳು ಅಲ್ವಾ?
ಕರೆಕ್ಟ್. ಅದು ಬ್ರೈನ್ ಚೇಂಜಿಂಗ್ ಕತೆ.
ಹಾಂ, ಬ್ರೈನ್ ಕತೆ ಅದು ಸಿನಿಮಾ ಸೀತೆ ರಾಮುಡೈತೆ ಅಂತ ತೆಲುಗು ಸಾರಥಿ ಸ್ಟುಡಿಯೋಸ್ ಅವ್ರು ಮಾಡಿದರು. ಬೋಯಿನ್ ಸುಬ್ರಾವ್ ಡೈರೆಕ್ಷನ್, ಬೋಯಿನ್ ಸುಬ್ರಾವ್, ಹಾಂ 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 ಬಿ ಸುಬ್ರಾವ್ ಅವರು ತೆಲುಗು ಡೈರೆಕ್ಟ್ರು.
ಬಿ ಸುಬ್ರಾವ್ ಕನ್ನಡದಲ್ಲೂ ಮಾಡಿದ್ರು ಸುಮಾರು ಪಿಕ್ಚರು.
ಸೊ ನಾನು ಇಲ್ಲಿ ಕನ್ನಡದವ್ರು ಆ್ಯಕ್ಟ್ ಮಾಡೋಕ್ಕೆ ಮುಂಚೆ ಬೋಯಿನ್ ಸುಬ್ರಾವ್ ಹತ್ರ ನಾನು ಶಂಕರ್ನಾಗ್ ಇಬ್ಬರು ಆ್ಯಕ್ಟ್ ಮಾಡಿಬಿಟ್ಟಿದ್ದೆ.
ఏమి అందమేమి అందమమ్మో.
ಅದಾದಮೇಲೆ ಆ ಶೂಟಿಂಗ್ ಟೈಮ್ನಲ್ಲಿ ನಾನು ಮೆಸೆಂಜರು, ಅಭಯ್ ನಾಯ್ಡು ಅವರು ನನಗೆ ಮೂಗನ ಸೇಡೋದು ಸ್ಕ್ರಿಪ್ಟ್ ಕೊಡೋರು. ನೀನು ಓದ್ತಾ ಇದೆಯಲ್ಲಪ್ಪ ತೆಲುಗು ಶೂಟಿಂಗ್ಗೆ, ತಗೊಂಡೋಗಿ ಬೋಯಿನ್ ಸುಬ್ರಾವ್ ಅವರು ಕೊಟ್ಬಿಡಪ್ಪ ಅನ್ನೋರು. ಕನ್ನಡ ಸಿನಿಮಾ ಮೂಗನ ಸೇಡು ಸಿನಿಮಾ, ಬೋಯಿನ್ ಸುಬ್ರಾವ್ ಡೈರೆಕ್ಟ್ರು.
ಹಾಂ, ಸ್ಕ್ರಿಪ್ಟು. ಹಾಂ,
ಆ ಸ್ಕ್ರಿಪ್ಟ್ನ ನಾನು ಅವ್ರಿಗೆ ತಗೊಂಡೋಗಿ ಕೊಡಿವೆ.
ಶೂಟಿಂಗ್ ಹೋಗಿವೆ. ಅವಾಗೇನು ಮೂರು ಶೆಡ್ಯೂಲ್ ನಾಲ್ಕು ಶೆಡ್ಯೂಲ್ ಅಂತ ಮಾಡೋರು. ಈ ತಿಂಗಳು ಮೂರು ದಿವಸ ಡೇಟ್ಸ್ ಕಣೋ, ಈ ತಿಂಗಳು ನಾಲ್ಕು ದಿವಸ ಡೇಟ್ಸು ಅಂತ ಹೇಳೋರು. ಆ ಟೈಮ್ಗೆ ಹೋದಾಗೆಲ್ಲ ಇವರು ನನಗೆ ಈ ಮೆಸೇಜ್ಗಳು ಕೊಡೋದು, ಅವ್ರೇನು ಅಪ್ಡೇಟ್ ಮಾಡೋದ್ರನ್ನೆಲ್ಲ ನನ್ನ ಕೈ ಕೊಡೋರು ಫೈಲ್ಸು, ನಾನು ತೊಗೊಂಡೋಗಿ ಅಲ್ಲಿ ಕೊಡಿವೆ. ಅದೇ ಮೂಗನ ಸೇಡು ಸಿನಿಮಾದಲ್ಲಿ ನಾನು ಶಂಕರ್ನಾಗ್ ಚಿಕ್ಕ ಹುಡುಗ
ನಿನ್ಗೆ ಬಳೆ, ರಿಬ್ಬನ್ನು, ಅಮ್ಮಂಗೊಂದು ಹೊಸ ಸೀರೆ, ಅಪ್ಪಂಗೊಂದು ಹೊಸ ಚಪ್ಪಲಿ.
ಜಾಡಿಸಿ ಓದಿ ಅವರನ್ನು ಥೂ ಎಂದು ಉಗಿ.
ಆ್ಯಕ್ಟ್ ಮಾಡಿದ್ದೀನಿ.
ಓ, ಶಂಕರ್ನಾಗ್ ಅವರ ಬಾಲ್ಯ ಪಾತ್ರ.
ಬಾಲ್ಯ ಪಾತ್ರ ಮೊದಲು ಮಾತಾಡೋಕೆ ಬರ್ತಾ ಇರುತ್ತೆ, ಅಲ್ಲಿ ಫಾದರ್ನ ಹ್ಯಾಂಗ್ ಮಾಡ್ಬಿಟ್ಟಿರ್ತಾರೆ, ಅದು ನೋಡಿ ಗಾಬರಿಲಿ ಅಲ್ಲಿ ನಾನು ಮೂಗ ಹಾಕ್ತೀನಿ. ಆ ಕ್ಯಾರೆಕ್ಟರ್ ನಾನೇ ಮಾಡಿದ್ದು. ಆಯ್ತು ಸರ್, ಆಯ್ತು. ಅಲ್ಲಿ ನಾನು ಸೆಲೆಕ್ಟು. ಅದ್ರಲ್ಲಿ ಕುಮಾರ್ ಬಂಗಾರಪ್ಪ ಒಂದು ಸ್ಮಾಲ್ ಕ್ಯಾರೆಕ್ಟ್ರು, ಬನ್ಕರ್ ಮೂರು ಜನ ಅಣ್ತಂದಿರು ಮಾಡ್ಬಿಟ್ಟಿದ್ರು. ಮೂರು ಜನ ಅಣ್ತಂದಿರು ಅದರಲ್ಲಿ ಒಂದೊಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ H D Arasu main villain, Vasudevarao ಒಂದು ಮೇಜರ್ ಕ್ಯಾರೆಕ್ಟ್ರು, ಮುಸುರಿ ಕೃಷ್ಣಮೂರ್ತಿ, ಸುಂದರ ಕೃಷ್ಣ ಅರಸು, ಆಮೇಲೆ ಶ್ಯಾಮ್ಲಾ ಅಂತ ಒಬ್ರು ಡಬ್ಬಿಂಗ್ ಆರ್ಟಿಸ್ಟ್ ಇರ್ಬೇಕು, ಕೇಳಿದ್ದೀರಾ ನೀವು?
ನಮ್ಮ ಸಿದ್ಧಲಿಂಗಯ್ಯನವರ.
ಹಾಂ ಹಾಂ, ಅವರು ಒಂದು ಕ್ಯಾರೆಕ್ಟರ್ ಮಾಡಿದರು. ಅದರಲ್ಲಿ ಬೇಬಿ ಇಂದ್ರ ನನ್ನ ಕಾಂಬಿನೇಷನ್, ನನ್ನ ಕಾಂಬಿನೇಷನ್ ಹೀರೋಯಿನ್ ಅವಳು. ಆ ಥರದ್ದೆಲ್ಲ ಕ್ಯಾರೆಕ್ಟರ್ ಮಾಡಿ ಆ ಸಿನಿಮಾ ಒಂದು ಚೆನ್ನಾಗೂ ಹೋಯ್ತು, ಚೆನ್ನಾಗಾಯ್ತು.
ಎಲ್ಲಿ ಮಾಡಿದ್ರು ಶೂಟಿಂಗ್ ಅದ?
ಸೊ ಸಕಲೇಶ್ಪುರ
ಸಕಲೇಶ್ಪುರ ಕಾಡಲ್ಲಿ,
ಮತ್ತು ಈ ಹೊಸಕೋಟೆ, ಹೊಸಕೋಟೆ ಸಕಲೇಶ್ಪುರ ಹೊಸಕೋಟೆ ಆ ಸರೌಂಡಿಂಗಲ್ಲೆಲ್ಲ ಮಾಡಿದ್ವಿ.
ನಮ್ಮ ಬೆಂಗಳೂರು ಹೊಸಕೋಟೆ.
ಆಮೇಲೆ ಡೈಲಿ ಪ್ರತಿಯೊಬ್ಬರು ಅಂಬಾಸಿಡರ್ ಕಾರಲ್ಲಿ ರೂಮಿಂದ ಲೊಕೇಶನ್ಗೆ ಹೋಗ್ ಹೋದರೆ ನನ್ನ ಗಾಡಿ ಬಂದು ಆನೆನೇ, ಆನೆ ಮೇಲೆ ಕೂತ್ಕೊಂಡೆ ನಾನು ಡೈಲಿ ಲೊಕೇಶನ್ಗೆ ಹೋಗ್ತಾಯಿದ್ದು. ಆನೆಯಿಂದನೇ ಅದರಲ್ಲೇ ವಾಪಸ್ ಬರ್ತಾಯಿದ್ದು.
ಕಾಡಿನ ರಾಜ ಥರ ನೀವು.
ಹಾಂ, ಅದು ಆ ಥರನೇ ಆಗ್ಬಿಡ್ತು ಬಿಡಿ. ಅದು ತುಂಬ ಎಕ್ಸ್ಟ್ರಾರ್ಡಿನರಿ ಬ್ರಿಲಿಯಂಟ್ ಇದ್ದೆ, ಪಾದರಸ ಥರ ಇದ್ದೆ ಸರ್ ನಾನು.
ಹಾಂ, ಇವಾಗಲೇ ಪಾತ್ರ ಸತ್ತರ ಇದ್ದೀರಾ?
ಆ ಥರ ಇಲ್ಲ, ಈಗ ಬಿಡಿ ಎಲ್ಲ ಮುಗಿದೋಯ್ತು. ಈಗ ನೀವು ನೀವು ನೋಡ್ತಾ ಇರೋದು ಒಂದು ಫೈವ್ ಪರ್ಸೆಂಟ್ ಇರ್ಬೋದೇನೋ ಅಷ್ಟೇ, ಅಷ್ಟೇ ಫೈವ್ ಪರ್ಸೆಂಟೇ ನೀವು ನೋಡ್ತಾ ಇರೋದು. ಹಂಗೆ ಸರ್, ಕಣ್ಣಲ್ಲಿ ನೋಡಿದ್ರು ನಾನು ಟಕ್ ಅಂತ ಮಾಡಿಬಿಡುವೆ ಆವಾಗ ಹಂಗೆ. ಆಮೇಲೆ ಆನೆ ಹೆಂಗೆ ದೋಸ್ತ ಆಗ್ಬಿಡ್ತು ಅಂದರೆ, ಅದು ಚೆನ್ನೈನಲ್ಲಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ದೆ ಚೆನ್ನೈನಲ್ಲಿ. ಅದು ರೆಗ್ಯುಲರ್ ಸಿನಿಮಾ ಆನೆ,
ಹಾಂ, ಸಿನಿಮಾದಲ್ಲಿ ಶೂಟಿಂಗ್ ಆನೆ ಅದು
ಚೆನ್ನೈಯಿಂದನೇ ಬಂದಿದ್ದದು, ಅಲ್ಲಿಂದನೇ ಮದ್ರಾಸ್ ಅಲ್ಲಿಂದನೇ ಬಂದಿದ್ದು. ಅಲ್ಲಿ ಅಲ್ಲಿ ಕೆ ಒಂದು ಶೋ ಅರೇಂಜ್ ಮಾಡಿದಾಗ ಈ ಆನೆನೂ ಕರೆಸಿ ಸಿನಿಮಾ ನೋಡಿಸಿದ್ದಾರೆ. ಹ್ಞೂ ಸರ್, ಅದೇ ಆನೆ ಸುಮಾರು ಒಂದು ಒಂದು ಹದಿನೈದು ವರ್ಷ ಆದಮೇಲೆ ಸಿಕ್ತು ನನಗೆ. ನಾನು ಅವಾಗ ಸೋಮಶೇಖರ್ ಅವ್ರ ಸಿನಿಮಾ ಯಾವುದೋ ಒಂದು ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೆ. ಯಾವುದೋ ಆನೆ ಐತಲ್ಲ ಅಲ್ಲಿ ಪ್ಯಾಲೇಸ್ನಲ್ಲಿ ಶೂಟಿಂಗು, ನಮ್ದು ಯಾವುದೋ ಒಂದು ಶೂಟಿಂಗ್ ನಡೀತಾ ಇದೆ ಸೋಮಶೇಖರ್ದು, ಅಲ್ಲಿ ಯಾವುದೋ ಆನೆ ಬಂದೈತೆ, ಅದು ಯಾವುದಿದು ನಮ್ಮ ಆನೆ ಇದ್ದಂಗೆ ಐತಲ್ಲ ಅಂತ ಹೋದೆ ಸರ್. ಅವನು ಮಾವುಟಿಗ ನನ್ನ ಗುರ್ತಿಡಿದ್ಬಿಟ್ಟು, ಏನು ಸರ್ ಚೆನ್ನಾಗಿದ್ದೀರಾ, ದೊಡ್ಡವರಾಗ್ಬಿಟ್ರೆ ಹೆಂಗೆ ಹೆಂಗೆ ಅಂತ ಇದು ಮಾಡಿದ್ರೆ, ಏನಪ್ಪ ಇದು ಅಂದೆ. ಇದು ನಿಮ್ಮದೇ ಸಾರ್ ಅಂದ, ನಿಮ್ಮದೇ ಸಾರ್ ಅಂದ. ಅವನು ಸುಮ್ಮನೆ ಅವ್ರ ಭಾಷೆಯಲ್ಲಿ ಹೇಳ್ದ, ಯಾರು ತೆರಿಮಾ ಅಂದ. ಸೊಳ್ಳೆಲ್ಲಿ ಎಳ್ದು ಎಳ್ಕೊಂಬಿಡ್ತು ಸರ್, ಎಳ್ಕೊಂಬಿಡ್ತು ಸರ್. ನಾನು ಹಂಗೆ,
ನೆನಪಿತ್ತು ಅದಕ್ಕೆ ಹದಿನೈದು ವರ್ಷ ಆದಮೇಲೆ.
ಹ್ಞೂ ಸಾರ್, ಹ್ಞೂ ಸಾರ್, ನಾನು ಇದು ಯಾವುದು ಸುಳ್ಳಿಲ್ಲ, ಇದು ಎಳ್ಕೊಂಬಿಡ್ತು ಸರ್. ಎಳ್ಕೊಂಡಿದ ತಕ್ಷಣ ನಾನು ಪ್ಯಾರೆಡು ಅಂದೆ, ಮಲಯಾಳಿಲಿ ಕಾಲೆತ್ತು ಅಂದೆ. ಸುಮ್ಮನೆ ಕಾಲು ಒಂದು ಹಿಂಗಂತು ಸರ್, ಕಾಲ ಮೇಲೆ ಕಾಲಿಟ್ಟು ನಾನು ಅದ್ರ ಮೇಲೆ ಹೋಗಿ ಕೂತ್ಕೊಂಡೆ.
ಹಂಗೆ ಸರ್ ಪ್ರಾಣಿ ಅಷ್ಟೊಂದು ಮೆಮೊರಿ ಪವರ್ ಪ್ರಾಣಿಗಳಿಗೆ ಸಖತ್ತಿರುತ್ತೆ ಬಿಡಿ. ನೀವು ಎಷ್ಟೋ ವರ್ಷ ಆದ್ರೂ ಅದಕ್ಕೆ ನೀವೊಂದು ನನ್ನ ಒಂದು ಒಂದು ಏನೋ ಒಂದು ಮಾಡಿದ್ದೀರ, ಅದಕ್ಕೆ ಒಂದು ಸಹಾಯ ಮಾಡಿದ್ದೀರ ಅಂದರೆ ಅದು ಮರೆಯಲ್ಲ. ಅದು ನಿಯತ್ತು ಪ್ರಾಣಿ, ಮನುಷ್ಯನಿಗಿಂತ ನಿಯತ್ತು ಯಾವುದೇ ಪ್ರಾಣಿ ಆಗಲಿ. ಸೊ ಆ ಥರ ಪ್ರಾಣಿ ಗುರ್ತಿಡಿತು ನನ್ನ, ಅದನ್ನು ಮುದ್ದಾಡಿದೆ ಸರ್. ಈ ಸೊಂಡ್ಲ ಮೇಲೆ ಕುತ್ಕೊಂಡ್ಬಿಟ್ಟು ಇದು ಮಾಡಿವೆ, ಆ ದಂತದ ಮೇಲೆ ಕುತ್ಕೊಂಡ್ಬಿಡಿವೆ, ಏನೂ ಮಾಡ್ತಾ ಇಲ್ಲ ಸರ್. ಅಷ್ಟು ಇದು ಧೈರ್ಯವಾಗಿ ಎಲ್ಲ ಥರದ್ದು ಮಾಡ್ತಿದ್ದೆ. ಅವರು ದೊಂಬರಕೃಷ್ಣ ಸಿನಿಮಾಗೆ ಎಚ್ ಎಂ ಕೆ ಮೂರ್ತಿ ಏನು ಅಂದ್ಕೊಂಡಿದ್ರು ಅವರು ಅಂದ್ಕೊಂಡಿಗಿಂತ ಹೆಚ್ಚಾಗಿ ನಾನು ಅವ್ರಿಗೆ ಕರೆಕ್ಟಾಗಿ ಸಿಕ್ದೆ ಸರ್, ಮಾಡಿದೆ.
Cinema hit.
S S Dombara Krishna cinema, ಹುಲಿ ಹಾಲಿನ ಮೇವು, ದೊಂಬರಕೃಷ್ಣ ಒಂದೇ ದಿವಸ ರಿಲೀಸ್. ನಮ್ಮದು ಕಪಾಲಿ ಥಿಯೇಟ್ರು, ನಮ್ಮದು ಕಪಾಲಿ ಥಿಯೇಟ್ರು, ಅವ್ರದ್ದು ಅಭಿನಯ ಥಿಯೇಟ್ರು.
ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ.
ಒಂದೇ ದಿವಸ ರಿಲೀಸ್ ಸರ್.
ಸಖತ್ತಾಗೋಯ್ತು ನಿಮ್ಮದು.
ಯಾವ ಹೋಯ್ತು, ಚೆನ್ನಾಗಿ ಹೋಯ್ತು. ನಂದು ಕಟ್ಔಟ್ ಸರ್ ಕಪಾಲಿ ಥಿಯೇಟ್ರಲ್ಲಿ
ಹನ್ನೆರಡು ವರ್ಷ ಹುಡುಗಂದು.
ಮೂರು ಸರ್ ಕಟ್ಔಟ್. ಏ
ಬಟ್ ಜನ ಯಾರೋ ಹೊಸ ಹುಡುಗ ಅಂತಾರೆ ನೋಡಿಲ್ಲ, ಬಂದವ್ರೆ.
ಇಲ್ಲ, ನಂದು ಅವತ್ತು ಆ ತಿಂಗಳಲ್ಲಿ ಮೂರು ಸಿನಿಮಾ ರಿಲೀಸು. ಫಸ್ಟು ಸೀತಾರಾಮ ರಿಲೀಸ್ ಆಯಿತು, ಫಸ್ಟ್ ಪಿಕ್ಚರು. ನಾನು ಮಾಡಿದ ಮೂರನೇ cinema first release first cinema release ಆಯಿತು. ಅದು ಒಂದು ವಾರ ಬಿಟ್ಟು ದೊಂಬರಕೃಷ್ಣ ರಿಲೀಸ್ ಆಯಿತು. ಅದಾದಮೇಲೆ ಸವತಿಯನ್ನು ರಿಲೀಸ್ ಆಯಿತು. ಒಂದೇ ತಿಂಗಳು ಕೆ ಜಿ ರೋಡಲ್ಲಿ ನಂದು ಮೂರು ಸಿನಿಮಾ ಓಡ್ತಾ ಇದೆ ಸರ್. ನನಗೆ ಅವಾಗೆಲ್ಲ ಕರೆದ್ಬಿಟ್ಟು ಬಾಲ್ ನಟ್ನಾಗ ಬಂದು ಅಲ್ಲಿ ಇಲ್ಲಿ ಹೋಗಿ ನಮ್ಮ ಈಚೆ ಮನೆಯಿಂದ ಈಚೆ ಬರ್ತಾ ಇರಲಿಲ್ಲ ಸರ್.
ಸ್ಟಾರ್ ನೀವು,
ಅವೆಲ್ಲ ಸ್ಟಾರು. ಒಂದು ನೋಟ್ ಕಂತೆ ತಂದ್ಬಿಡೋರು, ಹತ್ತು ರೂಪಾಯಿ ನೋಟು, ಒಂದೊಂದು ರೂಪಾಯಿ ನೋಟ್ ಕಂತೆ ತಂದ್ಬಿಟ್ಟು ಎಲ್ಲದಕ್ಕೂ ಸೈನ್ ಹಾಕು ಅನ್ನೋರು, ಆಟೋಗ್ರಾಫ್ ತಗೊಳ್ಳೋರು, ಫೋಟೋ ಇಡ್ಸ್ಕೊಳ್ಳೋರು. ಆ ಥರ ಅವತ್ತೇನೆ ನಾನು ನಮ್ಮ ಮನೇಲಿ ನನ್ನ ಜೊತೆ ಒಬ್ಬರು ಇದ್ದು ಇರಲೇಬೇಕು ಎಸ್ಕಾರ್ಟು. ನನ್ನ ಜೊತೆ ನಮ್ಮ ಸೋದರ ಮಾವ, ನಮ್ಮ ತಾಯಿ ತಮ್ಮ ಇಬ್ಬರಲ್ಲಿ ಒಬ್ರು ಯಾರನ್ನೂ ನನ್ನ ಜೊತೆನೇ ಇರೋರು, ನನ್ನ ಜೊತೆನೇ ಬರೋರು. ಎಲ್ಲದಕ್ಕೂ ಅವರೇ ಕರ್ಕೊಂಡು ಹೋಗೋರು, ಅವರೇ ಕರ್ಕೊಂಬರೋರು.
ಜನ ಮುತ್ಕೊಳ್ಳೋರು.
ಎಲ್ಲಿ ಅಂದರೆ ನಾನು ಹೇಳ್ತಾ ಇರೋದು ಒಂದು ರೇಂಜ್ಗೆ, ಓಕೆ, ಒಂದು ರೇಂಜ್ಗೆ ದೊಂಬರಕೃಷ್ಣ ಕಣೋ, ಫಿಲಮ್ ಆ್ಯಕ್ಟರ್ ಕಣೋ, ಆ ಥರ. ಆಮೇಲೆ ನಮ್ಮ ಮನೆಯವ್ರಿಗೆ ಏನು ಭಯ ಅಂದರೆ, ಹುಡುಗ ಚೆನ್ನಾಗವನೆ, ಮುದ್ದು ಮುದ್ದಾಗವನೆ, ಯಾವನೋ ಎತ್ಕೊಂಡು ಹೋಗ್ಬಿಟ್ರೆ ಆಗಿನ ಕಾಲಕ್ಕೆ ಆ ಥರ ಫಿಯರೇ. ಅದು ಯಾವನೋ ತಲೆಕೆಟ್ಟು ರೈಸ್ ಹಾಕ್ ಇದು ಕುರುಪ್ ಹಾಕ್ಬಿಟ್ರೆ ಆ ಥರದ್ದೆಲ್ಲ ಇವ್ರ ಯೋಚನೆ. ಆ ಯೋಚನೆಯಲ್ಲಿ ಇವ್ರೇನಂದ್ರೆ ಇವನ್ನೆಲ್ಲೂ ಬಿಡೋದು ಬೇಡಪ್ಪ, ಇವನ್ ಜೊತೆಗೆ ಒಬ್ರು ಇರಲೇಬೇಕು ಆ ಥರ. ಶೂಟಿಂಗ್ ಇತ್ತಾ ಆಟೋಲ್ ಕರ್ಕೊಂಡು ಹೋಗೋರು, ಮತ್ತೆ ಆಟೋಲ್ ಕರ್ಕೊಂಬರೋರು, ಇಲ್ಲ ಕಂಪ್ನಿ ಗಾಡಿ ಕರ್ಕೊಂಡು ಹೋಗೋರು, ಕರ್ಕೊಂಬರೋರು, ಹಂಗೆ. ಸೊ ಹಿಂಗೆ ಮಾಡ್ತಾ ಮಾಡ್ತಾ ಒಂದು ರೇಂಜ್ಗೆ ಎಜುಕೇಷನ್ ಮಾಡಿದೆ. ಆಮೇಲೆ ಅದು ಸ್ಟಾಪ್ ಆಯಿತು, ಅದು ಬಿಟ್ಟೆ.
ಸೊ ಈ ಶೂಟಿಂಗ್ ಮಧ್ಯೆ ಸ್ಕೂ ಸ್ಕೂಲ್ಗೆ ಹೋಗೋಕ್ಕಾಗಲಿಲ್ಲ.
ಈ ನಾನು ನಂದೊಬ್ಬಂದೇ ಅಲ್ಲ ಸರ್, ಎಲ್ಲ ಬಾಲ್ ನಟರದ್ದು ಅದೇ ಕತೆ ಸರ್. ಯಾಕೆಂದರೆ ಈಗ ಇಲ್ಲಿ ಈ ಈ ಇಂಡಸ್ಟ್ರಿ ಆ ಥರ ನಿಮ್ಗೆ ಒಳ್ಳೆ ಫುಡ್ ಸಿಗುತ್ತಾ, ಟ್ರೀಟ್ಮೆಂಟ್ ಒಳ್ಳೆ ಫು ಟ್ರೀಟ್ಮೆಂಟ್ ಇರುತ್ತಾ, ಜೊತೆಗೆ ಏನೋ ಒಂದು ಸಂಭಾವನೆ ಅಂತ ಕೊಡ್ತಾರಾ, ಆಮೇಲೆ ನೀವು ಎಲ್ಲೋದ್ರೂ ಸೆಲೆಬ್ರಿಟಿ ಫೀಲಾ. ಇವತ್ತೊಂದು ದಿನ ಬಿಡಿ, ನಿಮಗೆ ಯಾವ ಸಿನಿಮಾದಲ್ಲಿ ಯಾವ ಆ್ಯಕ್ಟ್ ಮಾಡಿ ಯಾರು ಆ್ಯಕ್ಟ್ ಮಾಡೋರು ಅಂತ ಗೊತ್ತಾಗಲ್ಲ, ಅನ್ಲೆಸ್ ಅಂಟಿಲ್ ಆ ಸಿನಿಮಾ ಸೂಪರ್ ಹಿಟ್ ಆಗೋವರೆಗೂ. ಆವತ್ತಿನ ದಿನ ಹಂಗಲ್ವಲ್ಲ, ಪ್ರತಿ ಸಿನಿಮಾ ಹಿಟ್ಟೆ.
ಓ, ಸಕ್ಸಸ್ ರೇಟ್ ಜಾಸ್ತಿ ಇತ್ತು.
ಹ್ಞೂ ಸರ್, ಆವತ್ತಿನ ಕ್ವಾಲಿಟಿನೂ ಹಂಗೆ ಚೆನ್ನಾಗಿ ತೆಗಿಯೋರು. ಇವಾಗ ನೋಡಿ, ನಾನು ನಮ್ಮ ದೊಂಬರಕೃಷ್ಣ ಸಿನಿಮಾ ಎಷ್ಟು ಲಕ್ಷದಲ್ಲಿ ಸಿನಿಮಾ ಮಾಡಿರ್ಬೋದು ಸರ್? ಎಷ್ಟು ಲಕ್ಷದಲ್ಲಿ ಹೇಳಿ ಇನ್ನೂ?
ಒಂದು ಹತ್ತು ಲಕ್ಷ.
ಒಂದು ಮುಕ್ಕಾಲು ಲಕ್ಷ.
ಹ್ಞೂ ಹೌದು ಸರ್, ಒಂದು ಮುಕ್ಕಾಲು ಲಕ್ಷ ಅವತ್ತು R O film, R O negative line ಮಾಡ್ತಾ ಇದ್ದು.
ಅಷ್ಟೇ
ಆವತ್ತಿನ ದಿನ ಒಂದು ಮುಕ್ಕಾಲು ಲಕ್ಷಕ್ಕೆ ಸಿನಿಮಾ ಮಾಡಿದ್ರು. ಅವತ್ತು ಅವತ್ತು ಹಂಗಿತ್ತು ಸರ್ ಅದು. ಅವತ್ತು ಎಸ್ ಸರ್, ಅವತ್ತು ಸಿನಿಮಾ ನೋಡೋರು ಸರ್ ಜನಗಳು, ಕಾಯೋರು, ಯಾವ ಸಿನಿಮಾ ಬರುತ್ತೆ, ವಾರಕ್ಕೊಂದು ಸಿನಿಮಾ, ಎರಡು ಸಿನಿಮಾ ಅಷ್ಟೇ ರಿಲೀಸ್ ಆಗ್ತಾ ಇದೆ, ಎರಡು ಮೇಲೆ ಸಿನಿಮಾನೇ ಇಲ್ಲ.
ಕಲೆಕ್ಷನ್ ಆಗ್ಬಿಡುತ್ತೆ ಅಷ್ಟೇ. ಹಿಂಗೆ ವಾರಕ್ಕೆ ಇಪ್ಪತ್ತು ಪಿಕ್ಚರ್ ರಿಲೀಸ್ ಆಗ್ತದೆ.
ಇವಾಗ ಯಾವ್ದು ಬಂತು ಯಾವ್ದು ಹೋಯ್ತು ಗೊತ್ತಿಲ್ಲ. ಏನು ದೊಡ್ಡ ಹೀರೋಗಳು ಮಾಡಿರೋದು ಮಾತ್ರ ಲೆಕ್ಕಕ್ಕೆ ಬರುತ್ತೆ ಇವತ್ತು. ಇವತ್ತು ಸಿನಿಮಾ ಏನಿದೆ ಸರ್, ಇವತ್ತು ಏನಿಲ್ಲ ಸರ್. ಸೊ ಹಿಂಗೆ ಅವತ್ತು ನಂದು ಆ ಥರ ನಾನು ಒಂದಾದ್ಮೇಲೆ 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 ಸಿನಿಮಾ ನಾ ಎಲ್ಲೂ ಹೋಗಿ ಅಲಿಲಿಲ್ಲ.
ಸೊ ಇವರೆಲ್ಲ ಪೇಮೆಂಟ್ಸು ಕೊಡೋರು ನಿಮಗೆ.
ಓ ಸರ್, ಪ್ರತಿ ಸಿನಿಮಾ ಪೇಮೆಂಟು ನನಗೆ, ನಮಗೆ ಗೊತ್ತಿಲ್ಲ, ಕಲ್ಸಿದ್ರು ಅವರೇ, ಕೊಟ್ಟರು ದುಡ್ಡು.
ಸೊ ಹನ್ನೊಂದು ಹನ್ನೆರಡನೇ ವಯಸ್ಸಿಗೆ ನಿಮ್ಗೆ ದುಡಿಮೆ ಸ್ಟಾರ್ಟು.
ದುಡಿಮೆ ಸ್ಟಾರ್ಟು, ಒಳ್ಳೆ ಒಳ್ಳೆ ಹೋಟ್ಲು ರೂಮು, ಒಳ್ಳೆ ಫುಡ್ಡು. ಯಾಮಾರಿದ್ರೆ ಫ್ಲೈಟಲ್ಲಿ ಚೆನ್ನೈಗೆ ಹೋಗು, ಫ್ಲೈಟಲ್ಲಿ ಹೈದ್ರಾಬಾದ್ಗೆ ಹೋಗು, ಆ ಥರದ್ದು, ಆ ಥರ ಒಂದು ಡೆವಲಪ್ಮೆಂಟ್ ನಂದು. ಒಳ್ಳೆ ಸ್ಟಾರ್ ಆದೆ ಸರ್ ಅವತ್ತೊಂದು ದಿನಕ್ಕೆ. ಚೈಲ್ಡ್ ಆರ್ಟಿಸ್ಟ್ ಆಗಿ ನಂಬರ್ ಒನ್ ನಾನು, Dombara Krishna Suresh.
Eighties,
Before ಹಾಂ ಹಾಂ late late seventies and eighties ಆಯ್ತಾ.
seventy eight eighties okay.
ಆಮೇಲೆ ಹಂಗೆ ಹಂಗೆ ಮತ್ತೆ ಎಲ್ಲ ಥರ ಕ್ಯಾರೆಕ್ಟರ್ಸ್ಗಳು ಮಾಡ್ಕೊಂಡು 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 ಗೋಪಿ ಕಲ್ಯಾಣ ಹೀರೋ ಮಾಡಿದೆ.
ಹಾಡು ಹಾಡುವ ಒಲವಿನ ಗೂಡು ಮಾಡುವ.
ಗೋಪಿ ಕಲ್ಯಾಣ ನಾನೇ ಕತೆ ಬರೆದು ಹೀರೋ ಆಗಿ.
ಎಷ್ಟು ವಯಸ್ಸು ಹೋಗ್ತಾ ತಮಗೆ?
ಒಂದು ಇಪ್ಪತ್ತೈದು ವರ್ಷ, ಇಪ್ಪತ್ತೇಳು ಇರಬೇಕು ಅನ್ಸುತ್ತೆ, ಇಪ್ಪತ್ತೇಳು ಇಪ್ಪತ್ತು.
ಇಪ್ಪತ್ತೈದು. ಸೊ ಇಲ್ಲಿ ಏನಾಗುತ್ತೆ ನೋಡಿ, ಬಾಲನಟರುಗಳದ್ದು ನೀವು ಹೇಳಿದ ಇನ್ನೊಂದು ಸಮಸ್ಯೆ ಆಗುತ್ತೆ. ಅವ್ರಿಗೊಂದು ಸ್ವಲ್ಪ ಬಾಲ್ಯ ಹೋಗ್ತಿದ್ದಂಗೆ ಅವ್ರು ಸ್ವಲ್ಪ ಕರೆಯೋದು ಬಿಟ್ಬಿಡ್ತಾರೆ.
ಎಸ್,
ಅದು ನಮ್ಮ ಮಾಸ್ಟರ್ ಮಂಜುನಾಥ್ ಲೈಫಲ್ಲೂ ಆಗಿದೆ, ಎಲ್ಲರ ಲೈಫಲ್ಲೂ ಆಗಿದೆ. ಸೊ ನಿಮ್ಗೆ ಹೆಂಗೆ, ನಿಮಗೂ ಅದೇ ಆಯಿತಾ?
ನನಗೂ ಅದೇ ಆಯಿತು. ಯಾಕೆಂದರೆ ಈಗ ಅತ್ತಾಗೆ ಬಾಲನೂ ಅಲ್ಲ, ಅದು ದೊಡ್ಡವನೂ ಅಲ್ಲ, ಇನ್ ಬಿಟ್ವೀನ್ ಇರ್ತೀವಿ. ಆಗ ಸ್ವಲ್ಪ ಸ್ವಲ್ಪ ಮೀಸೆ ಬರ್ತಾ ಇರುತ್ತೆ, ಮೆಚುರಿಟಿ ಇರಲ್ಲ. ಇಲ್ಲಿ ಇವನು ಯಾವುದೋ ಒಂದು ಸಣ್ಣ ಹುಡುಗನ ಪಾರ್ಟ್ ಮಾಡ್ಸೋಣಂದ್ರೂ ಆಗಲ್ಲ, ಅಥವಾ ದೊಡ್ಡವನಾಗಿ ಯಾವುದೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ಸೋಣಂದ್ರೂ ಆಗಲ್ಲ. ಆ ಪೀರಿಯಡಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನನಗೂ ಕೆಲಸ ಇಲ್ಲ.
ಲೈಕ್ ಹದಿನೇಳು ಹದಿನೆಂಟು
ಹದಿನೇಳು ಹದಿನೆಂಟಲ್ಲ, ಒಂದು ಹದಿನಾರು ಹದಿನೇಳು ಹದಿನೆಂಟು ಆ ರೇಂಜಲ್ಲೇ ನನ್ಗೆ ಕೆಲಸ ಇಲ್ಲ.
ಅದೇ ಕೆಲಸ ಇಲ್ಲ.
ಆ ಟೈಮಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು ಸೋಮಶೇಖರ್ ಹತ್ರ,
ಓ ಹದಿನೇಳು ಸರ್.
ಹ್ಞೂ ಸೋಮಶೇಖರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟ್ರು. ಸೊ ನಾವು ಏನಂದರೆ ನಾವು ಕಲ್ತಿದ್ದೆ ಶಂಕರ್ನಾಗಿಂದ. ಶಂಕರ್ನಾಗು ಪಾದ್ರಸ,
ಓ ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ.
ಒಂದು ನಿಮಿಷ ಸುಮ್ಮನೆ ಇರಲ್ಲ. ಅವರು ಮಲ್ಟಿ ಟಾಸ್ಕಿಂಗ್ ಪರ್ಸನ್. ಇವಾಗ ಇಲ್ಲಿ ಕೂತಿರ್ತಾರೆ, ಮಾತಾಡ್ತಾ ಇರ್ತಾರೆ, ಅಲ್ಲೇನೋ ನಡೀತಾ ಇರುತ್ತೆ, ಅದ್ರನ್ನೂ ನೋಡ್ತಾ ಅದ್ರನ್ನೂ ಗಮನ ಮಾಡ್ತಾರೆ. ಅಲ್ಲಿ ಯಾರೋ ಕ್ಯಾಮ್ರಾಮನ್ ಹೇಳ್ತಾರೆ, ರೇ ಅಲ್ಲೇನೋ ಒಂದು ಸ್ವಲ್ಪ ಕಟ್ರು ತಗೊಬರ್ರಿ, ಅದ್ಯಾವುದೋ ಫಿಲ್ಟರ್ ತಗೊಬರ್ರಿ, ಅದೇನೋ ಒಂಚೂರು ಏನೋ ತಗೊಬರ್ರಿ, ಇಲ್ಲೆಲ್ಲ ಇರ್ತ ನೋಡ್ತಾರೆ. ಶಂಕರ್ನಾಗ್ ಪಕ್ಕದಲ್ಲಿ ಇರ್ತಿತ್ತು ಅದು, ಎತ್ಕೊಂಡು ಇಲ್ಲಿ ಮಾತಾಡ್ತಾ ಇರ್ತಾರೆ, ಎತ್ಕೊಂಡು ನೋಡೋಕೆ ಟಕ್ಕಂತ ಕೊಟ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡ್ಬಿಟ್ಟು ತಿರ್ಗಾ ಇದು ಮಾಡ್ತಾರೆ. ಆ ಥರ ಟ್ಯಾಲೆಂಟೆಡ್ ಪರ್ಸನ್ ಮಲ್ಟಿ ಇವರು ಶಂಕರ್ನಾಗ್. ಸೊ ಅದನ್ನ ನಾವು ಅವ್ರ ಜೊತೆ ಒಡನಾಟ ಜಾಸ್ತಿ ಇದ್ದಿದ್ರಿಂದ ನಮಗೂ ಅದೇ ಗುಣ ಬೆಳೀತು. ನಾವು ಅವ್ರ ಥರನೇ ಇರಬೇಕಪ್ಪ, ಸುಮ್ಮನೆ ಬರೀ ಆ್ಯಕ್ಟಿಂಗ್ ಮಾಡ್ಕೊಂಡಿದ್ರೆ ಆಗಲ್ಲ, ಎಲ್ಲ ಕ್ಷೇತ್ರನೂ ತಿಳ್ಕೋಬೇಕು, ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಬೇಕು, ಒಂದೊಂದು ಅನುಭವ ಪಡಿಬೇಕು. ಆ ಒಂದು ಇಂಟೆನ್ಷನಲ್ಲಿ ನಾನು ಸೀತಾರಾಮು ನಮ್ಮ ಸೋಮಶೇಖರ್ ಅವ್ರ ಹತ್ರ ಆ್ಯಕ್ಟ್ ಮಾಡಿದಾಗ ಅವರು ನನಗೆ ಅತ್ಯಂತ ಸಿನಿಮಾಗಳು ನನಗೆ ಕೊಟ್ಟರು ಸರ್ ಅವರು, ವಿ ಸೋಮಶೇಖರ್.
ವಿ ಸೋಮಶೇಖರ್ ಚಕ್ರವ್ಯೂಹ ಮಾಡಿದವರು ಅವರು, ತಾಯಿಗೆ ತಕ್ಕ ಮಗ ಚಕ್ರವ್ಯೂಹ.
ಹಾಂ, ಎಸ್.
ಚಳಿ ಚಳಿ ತಾಳೆನು ಈ ಚಳಿಯ,
ಶಂಕರ್ ಗುರು ಅವರು ಟಾಪ್ ಡೈರೆಕ್ಟ್ರು, ಸೋಮಶೇಖರು. ಸೋಮಶೇಖರ್ ಹತ್ರ ನಾನು, ಅವರು ನಮಗೆ ಅಷ್ಟು ಎಂಕರೇಜ್ ಮಾಡಿ, ಒಂದು ಸಿನಿಮಾದಲ್ಲಿ ಚಾನ್ಸ್ ಇಲ್ಲ, ಕ್ಯಾರೆಕ್ಟರ್ ಇಲ್ಲ ಅಂದ್ರೂ ಯಾವುದೋ ಒಂದು ಕ್ಯಾರೆಕ್ಟ್ರ್ ಕ್ರಿಯೇಟ್ ಮಾಡಿ ನಮಗೆ ಇರಲೇ ಮಾಡ ನೀನು ಅಂತ ಮಾಡಿಸಿ, ನಾನು ಹದಿನಾರು ವರ್ಷಕ್ಕೇ ಶಂಕರ್ ಅಂಬರೀಷ್ ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಗಜೇಂದ್ರ ಸಿನಿಮಾದಲ್ಲಿ.
ಅದು ಅಕ್ಕಿ ಇಲ್ಲ ಬೆಳೆ ಇಲ್ಲ.
ಹಾಂ, ನಾವು ಇದ್ದೀನಲ್ಲ ಅದರಲ್ಲಿ. ಅದರಲ್ಲಿ ನಮ್ಮ ಇವ್ನು ರವಿ ಕಿರಣ್, ಶಿವಕುಮಾರು, ಉದಯ್ ಅಂತ ಅವರೆಲ್ಲ ನನಗಿಂತ ಏಳೆಂಟು ವರ್ಷ ದೊಡ್ಡವರು.
ಹಾಂ, ಆ ಬೈಕಲ್ಲಿ ನೀವು ಇದ್ದೀರಿ?
ನಾನು ಅದರಲ್ಲಿ ಒನ್ ಆಫ್ the ಇದು ಅಕ್ಕಿ ಇಲ್ಲ ಬೇಳೆ ಇಲ್ಲ, ನಾನು ಒಬ್ಬ
ಜನರಿಗೆ ನೆಮ್ಮದಿ ಸುಖವು ಶಾಂತಿ ಎಲ್ಲಿದೆ ಎಲ್ಲಿದೆ?
ಚಿಕ್ಕ ಹುಡುಗ ಸರ್, ಹದಿನಾರು ವರ್ಷನೋ ಹದಿನೇಳು ವರ್ಷ ಸರ್ ನನಗೆ.
Ambareesh friend character, Somashekar director,
Ambareesh friend, Somashekar director. ಇಲ್ಲ ಅಂಬರೀಷ್ಗೆ ಅಂಕಲ್ ಅಂಕಲ್ ಅಂತಿದ್ದವನು ನೆಕ್ಸ್ಟ್ ಕಟ್ ಮಾಡ್ರೆ ಅಂಬರೀಷ್ ಪಕ್ಕದಲ್ಲಿ ಫ್ರೆಂಡು ಸಿಗರೇಟ್ ಸೇರ್ಕೊಂಡು ನಿಂತ್ಕೋ, ಆ ಥರ ಕತೆ. ಓಪನಿಂಗ್ ಎಕ್ಸ್ಟ್ರಾರ್ಡಿನರಿ. ಬಂದೆ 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 ಯಾವಾಗ ಈ ಹೊಸ ಪೀಳಿಗೆ ಬಂತು, ಹೊಸ ಮಿಲಿನಿಯಂ ಸ್ಟಾರ್ಟ್ ಆಯಿತು, ನಮಗೆ ದರಿದ್ರ ಬಂತು
ಪಟ್ ಅಂತ ಡಾಕ್ಟರ್ ಆಗ್ಬಿಡ್ತೀನಿ, ಪಟ್ ಅಂತ ದುಬೈಗೆ ಹೋಗ್ಬಿಡ್ತೀನಿ, ಬೇಡ ಬೇಡ ಮಾಮೂಲಿ ಆಗೋಯ್ತು, ಅಮೆರಿಕಾಗ್ ಹೋಗ್ಬಿಡ್ತೀನಿ.
ಸರ್. ಶಂಕರ್ ನಾಗು ಅಜಾತಶತ್ರು, ಎಲ್ಲರೂ ಇಷ್ಟಪಡುವಂಥ ವ್ಯಕ್ತಿ, ಡೌನ್ ಟು ಅರ್ತ್ ಪರ್ಸನ್ನು. ನಾನು ಒಬ್ಬ ಹೀರೋ ಅಪ್ಪ, ಅನಂತ್ ನಾಗು ತಮ್ಮ, ಒಬ್ಬ ಸ್ಟಾರ್ ತಮ್ಮ, ನಾನು ಒಬ್ಬ ಸ್ಟಾರು, ಆ ಥರದ್ದು ಇಲ್ವೇ ಇಲ್ಲ. ಅಲ್ಲಿ ಏನೋ ಒಂದು ಬೇಕು ಅಂತ ಹೇಳಿದ್ನಲ್ಲ ಆಗಲೇ, ಏನು ಬೇಕಾದ್ರೂ ಅದು ನೀವು ಯಾರು ಯಾರೋ ಒಬ್ಬರು ನೀರು ಬೇಕು ಏನೋ ಅಂತಿದ್ರೆ ಟಕ್ಕಂತ ಓಡ್ ಬಂದು ನೀರು ಕೊಟ್ಬಿಡೋರು. ಒಂದು ಸಿನಿಮಾದಲ್ಲಿ ಒಂದು ನಮ್ಮ ಆನಂದ ಸರ್ಕಲ್ ನೆಕ್ಸ್ಟ್ ನಾವು ಕಬ್ಬನ್ ಪಾರ್ಕ್ ಎಂಟ್ರ್ ಆಗ್ತೀವಲ್ಲ, ಹಾಂ ಅಲ್ಲಿ ಅಲ್ಲಿ ಯಾವುದು ನರಸಿಂಹ ಶೂಟಿಂಗು, ನರಸಿಂಹ ನಮ್ಮ Sai Prakash director, G J Krishna cameraman, thriller Manju first ಅವಕಾಶ ಕೊಡಿಸಿದೆ ಅವರು, ಮಾಸ್ಟರ್ ಮಾಡಿದ್ದವರು, ಕೆ ಪ್ರಭಾಕರು ಪ್ರೊಡ್ಯೂಸರು.
S J P circle, Thriller Manju master,
ಅಲ್ಲಿ ಶಂಕರ್ನಾಗ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಅಲ್ಲೊಂದು song shooting, B A M A degree ಇದ್ದರು ಇಲ್ಲ ವರಮಾನ,
ಬೀದಿ ಕುಂತು ಪಾಲಿಶ್ ಹೊಡೆದ್ರು ಇಲ್ಲ ಅವಮಾನ, ಇಲ್ಲ ಅವಮಾನ.
ಆ ಥರದ ಒಂದು ಸಾಂಗ್ನಲ್ಲಿ ನಾವುಗಳೆಲ್ಲ ಅನ್ಎಂಪ್ಲಾಯ್ಸ್ ಯೂತ್ಸು ಸಿಗರೇಟ್ಸ್ ಎತ್ಕೊಂಡು ಹಾಡು ಹೇಳ್ಕೊಂಡು ಸೋಂಬೇರಿಗಳ ಥರ ಒಂದು ಒಂದೇನೋ ಒಂದು ಸಿಚುವೇಶನ್ ಕುಂತಿರ್ತೀವಿ. ಎಲ್ರಿಗೂ ಸಿಗರೇಟ್ ಕೊಟ್ಟಿದ್ದಾರೆ, ನಾನು ಸಿಗರೇಟ್ ಅಂಟಿಸಿಲ್ಲ. ನಾನು ಅಲ್ಲಿ ಆ ಕಡೆ ಕ್ಯಾಮ್ರಾ ಇಟ್ಬಿಟ್ಟಿದ್ದಾರೆ, ವೆಹಿಕಲ್ಸ್ಗಳೆಲ್ಲ ಪಾಸ್ ಆಗ್ತಾ ಇದ್ದಾವೆ, ಅವ್ನು ನ್ಯಾಚುರಲ್ ಆಗಿ ಶೂಟಿಂಗ್ ಇದ್ದಾರೆ. ಅವರು okay okay start camera action ಅಂದ್ರೆ, ಒಂದು ನಿಮಿಷ ಸರ್ ನಾನು ಸಿಗರೇಟ್ ಅಂಟ್ಸ್ಕೊಂಡಿಲ್ಲ, ಆಲ್ರೆಡಿ ಸಿಗರೇಟ್ ಅಂಟ್ಸ್ಕೊಂಡಿರ್ಬೇಕು. ಸೊ ಒಂದು ನಿಮಿಷ ನಾನು ಸಿಗರೇಟ್ ಅಂಟಿಸಿಲ್ಲ, ಮ್ಯಾಚ್ ಕೊಡಪ್ಪ ಅಂತ ಅವ್ನು ಇವನು ಕರಿತಾ ಇದ್ದೀನಿ ಆರ್ಟ್ ಡೈರೆಕ್ಟ್ರು ಅಸ್ಟೆಂಟ್ಗೆ. ಶಂಕರ್ನಾಗ್ ನನ್ನ ಪಕ್ಕದಲ್ಲಿ ಆ ಕಡೆ ಕುಂತಿದ್ದವರು, ಅವ್ರು ಸಿಗರೇಟ್ ಅಂಟ್ಸ್ಕೊಂಡ್ರವ್ರು ಇಮ್ಮಿಡಿಯೇಟಾಗಿ ಓಡ್ ಬಂದ್ಬಿಟ್ಟು ತಗೊಳ್ಳೋ ಸುರೇಶ್ ಅಂಟ್ಸ್ಕೊಳ್ಳೋ ಅಂದ್ಬಿಟ್ಟು ಅನ್ಸೋದು. ಸರ್ ಒಬ್ಬ ಹೀರೋ Star, ಅಷ್ಟೊತ್ತಿಗೆ ಅವ್ರು ಸುಮಾರು ಸಿನಿಮಾಗಳು ಮಾಡಿಬಿಟ್ಟಿದ್ರು ಆಯ್ತಲ್ಲ.
star.
ಅವತ್ತಿನ ದಿನ ಶಂಕರ್ನಾಗು ನಮ್ಮ ಥ್ರಿಲ್ಲರ್ ಮಂಜುಗೆ ಇನ್ಫ್ಲೂಯೆನ್ಸ್ ಮಾಡಿ ಫೈಟ್ ಮಾಸ್ಟರ್ ಮಾಡಿದವರು ಅವರು. ಆ ಥರ ಕೆಪಾಸಿಟಿ ಕಂಟ್ರೋಲ್ ಇರುವಂಥ ವ್ಯಕ್ತಿ. ನಾನು ಅವ್ರ ಮುಂದೆ ಚೋಟ ಹುಡುಗ, ಅಂಕಲ್ ಅಂಕಲ್ ಅಂತ ಇದ್ದಿದ್ದು ಹುಡುಗ ನಾನು. ಶಂಕರ್ನಾಗ್ ಜೊತೆ ಅವ್ರ ಸಿನಿಮಾಗಳೆಲ್ಲ ಮಾಡ್ಕೊಂಡು ಬಂದವನು. ಅವರು ವೆಯ್ಟ್ ಮಾಡ್ಬೋದಿತ್ತಲ್ಲ, ಯಾವನೋ ಬರಲಿ ಯಾವನೋ ಕೊಟ್ಟು ಅಂಟ್ಸ್ಕೊಂಡು ಹೋಗ್ಲಿ ಸಿಗರೇಟ್ ಅಂತ. ಇಮ್ಮಿಡಿಯೇಟಾಗಿ ಓಡ್ ಬಂದು ತಗೊಳ್ಳೋ ಅಂಟ್ಸ್ಕೊಂಡು ಅವರೇ ನಾನು ಸಿಗರೇಟ್ ಇಟ್ಕೊಂಡಿದ್ದೀನಿ ನನಗೆ ಅಂಟ್ಸಿದ್ರು ಸರ್ ಸಿಗರೇಟು. ಸೊ ಆ ಥರ ವ್ಯಕ್ತಿಯವರು. ನಾನು ಒಬ್ಬ ಸ್ಟಾರ್ ಅನ್ನೋದೇ ಇಲ್ಲ, ಒಂದು ಟೀಮ್ ವರ್ಕು. ಆ ಟೀಮ್ಗೆ ಅವತ್ತೊಂದು ದಿನಕ್ಕೆ ಏನು ಒಳ್ಳೇದಾಗಬೇಕು ಅದನ್ನ ಮಾಡಬೇಕು ಅನ್ನೋ ವ್ಯಕ್ತಿಯವರು. ಸರ್ ದಿನ ಬೆಳಗ್ಗೆ ಅವರು ಶೂಟಿಂಗ್ ಬರಬೇಕಾದ್ರೆ ಒಂದಿಷ್ಟು ಪೇಪರ್ ಇಟ್ಕೊಂಬರೋರು ಸರ್. ಅವತ್ತು ಎಷ್ಟು ಮ್ಯಾಗ್ಝಿನ್ಸು ಪೇಪರ್ಸ್ ಇತ್ತು ಅವತ್ತೊಂದು ದಿನದ ಮೇ ಪೇಪರ್ಸು, ಅಷ್ಟು ಪೇಪರ್ ಪರ್ಚೇಸ್ ಮಾಡೋರು.
ಓ, ಕನ್ನಡ ಇಂಗ್ಲೀಷು ಎಲ್ಲನೂ.
ಎಲ್ಲನೂ. ಯಾಕೆಂದರೆ ಅವ್ರಿಗೆ ಪೊಲಿಟಿಕಲ್ ಇಂಟ್ರೆಸ್ಟ್ ಇತ್ತು ಸ್ವಲ್ಪ. ವಿಷಯ ಏನಿದೆ, ಈ ಪೇಪರಲ್ಲಿ ಏನು ಬರ್ದಿದ್ದಾರೆ, ಈ ಪೇಪರಲ್ಲಿ ಏನು ಬರ್ದಿದ್ದಾರೆ, ಕೆಲವು ಪೇಪರಲ್ಲಿ ಮಿಸ್ ಮಿಸ್ ಆಗಿರುತ್ತೆ, ಇನ್ನೊಂದು ಯಾವುದೋ ಪೇಪರಲ್ಲಿ ಇರುತ್ತೆ, ಎಲ್ಲ ವಿಷಯ ತಿಳ್ಕೊಳ್ಳೋರು ಸರ್ ಅವರು. ಇದು ನಾವು ಶ್ರವಣ ಬೆಳಗ ಶೂಟಿಂಗ್ ಹೋಗ್ತಾ ಇದೀವಿ, ಒಂದೇ ಕಾರಲ್ಲಿ ನಾನು ಶಂಕರ್ನಾಗು ಹೋಗ್ತಾ ಇದೀವಿ ಮೂಗನ ಸೈಡು ಶೂಟಿಂಗ್ಗೆ. ಇಲ್ಲಿ ನಮ್ಮ ಮಾಡಿ ರೋಡ್ ದಾಸರಳ್ಳಿ ಹತ್ರ ಒಂದು ಪೇಪರ್ ಅಂಗಡಿ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಎಲ್ಲ ಪೇಪರ್ ತೊಗೊಂಡ್ರು. ಎಲ್ಲ ಪೇಪರ್ ತೊಗೊಂಡು ಜರ್ನಿಯಲ್ಲಿ ಒಂದು ಬೀಳಿಲ್ಲ, ಓದ್ಕೊಂಡೇ ಕೂತ್ಕೊಂಡ್ರು. ಓದ್ಕೊಂಡು ಓದ್ಕೊಂಡು ಹೋದೋ ಅಲ್ಲಿ ಶೂಟಿಂಗು, ಅಲ್ಲೇನಿದೆ ಕೆಲಸ ಮುಗಿಸ್ಕೊಂಡು ಶಾರ್ಟ್ ಆಗಿದ ತಕ್ಷಣ ಬಂದು ತಿರ್ಗಾ ಪೇಪರ್ ಓದೋದು. ಆ ಥರ multi tasking person sir.
So ಆ ಜರ್ನಿ ಬನ್ನಿ ಹರಟೆ ಹೊಡ್ಕೊಂಡು ಹೋಗೋಣ ಕಥೆ ಇಲ್ಲ.
No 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 no, ಆ ಥರದ್ದು ಇಲ್ವೇ ಇಲ್ಲ. ಯಾರ ಜೊತೆನೂ ಕುತ್ಕೊಳ್ಳೋದು, ಏನೋ ತಮಾಷೆ ಮಾಡೋದು ಅವೆಲ್ಲ ಇಲ್ಲ. ಅದಕ್ಕೂ ಒಂದು ಟೈಮ್ ಇರೋದು, ಅದಕ್ಕೂ ಮಾಡೋರು ಇಲ್ಲ ಅಂತ ಅಲ್ಲ. ಯಾವತ್ತೂ ಅವರು ಕ್ರಿಯೇಟಿವೇ ಯೋಚನೆ ಮಾಡೋದು, ಇದು ಹಂಗಲ್ಲ, ಇದು ಹಿಂಗೆ ಹಿಂಗೆ ಮಾಡೋಣ. ಆಮೇಲೆ ಅದೇನೋ ಸ್ಕ್ರಿಪ್ಟ್ ಇಟ್ಕೊಳ್ಳೋರು, ಇದನ್ನ ಹಿಂಗೆ ಮಾಡ್ರಿ ಹಿಂಗೆ, ಅದು ವರ್ಕ್ ಹೋಮ್ ವರ್ಕ್ ಮಾಡ್ಕೊಳ್ಳೋರು. ಆ ಥರ ಸರ್ ಆ ವ್ಯಕ್ತಿ. ಅವ್ರು ನೋಡಿ ನಾವು ಕಲ್ತಿದ್ದೀವಿ ಸರ್. ನಾನು ಇವತ್ತು ಓಪನ್ ಆಗಿ ಹೇಳ್ತೀನಿ, ನಾನು ಎಲ್ಲ ಕ್ಷೇತ್ರದಲ್ಲೂ ಕೈಗ್ಬೇಕಾದ್ರೆ ಶಂಕರ್ನಾಗೆ ಕಾರಣ. ಅವರಿಂದ ನಾವು ಒಂಚೂರು ಕಲಿಯೋಣಪ್ಪ, ಏನೋ ಮಾಡೋಣ, ನಾವು ಯಾಕೆ ಮಾಡಬಾರ್ದು ಆ ಥರ? ಆ ಥರ ದೊಡ್ಡ ವ್ಯಕ್ತಿನೇ, ಹೀರೋನೇ ಎಲ್ಲ ಥರದ್ದು ಇದು ಮಾಡ್ಬೇಕಾದ್ರೆ ನಾನು ಯಾಕೆ ಮಾಡಬಾರ್ದು ಸರ್? ಈ ಲೈಟ್ ಬೋರ್ಡ್ ಇರುತ್ತಲ್ಲ ಗೊತ್ತಾ ಸರ್, ನಮ್ಮ ಶೂಟಿಂಗ್ನಲ್ಲಿ ಕಂಟ್ರೋಲ್ಗೆ ಅಂತ ಒಂದು ಸ್ವಿಚ್ ಬೋರ್ಡ್ ಇರುತ್ತೆ ಗೊತ್ತಾ?
ಹ್ಞೂ, ಬೋರ್ಡ್ ಹೌದು, ಪ್ಲಗ್ಗು ಎಲ್ಲ ಇರ್ತಾವಲ್ಲ.
ಹಾಂ, ಅಲ್ಲೋಗಿ ಕೂತ್ಕೊಂಬಿಡಿವೆ ನಾನು. ಅವ್ನು ಯಾರೋ lights man light man twelve twelve board on ಅಂದರೆ ನಾನು ಟ್ವೆಲ್ ಬೋರ್ಡ್ ಆನ್ ಮಾಡಿವೆ, ನಾನು ಮಾಡಿವೆ ಸರ್. ಅವ್ನು ಪಾ ಲೈಟ್ ಮ್ಯಾನ್ ಅವ್ನು ಕೂತ, ಗುರು ಸುಮ್ಮನೆ ಇರು, ನಾನು ಸ್ವಲ್ಪ ಕಲಿಯೋದು ಬೇಡವಾ, ನಾನು ಕಲಿತೀನಿ, ನೀನು ಸುಮ್ಮನೆ ಇರು, ಆರಾಮಾಗಿರು, ನಾನು ಮಾಡ್ತೀನಿ ಅಂದ್ಬಿಟ್ಟು ಅವ್ರು ಏನೇನು ಯಾವ ಲೈಟ್ಸ್ ಆನ್ ಮಾಡಬೇಕು ಅದು ನಾನು ಮಾಡಿವೆ, ನಾನು ಆ ಥರ ಮಾಡಿವೆ. ಆಮೇಲೆ first K S R Das ಸ್ನೇಹಿತರ ಸವಾಲ್ ಶೂಟಿಂಗ್, ಅದರಲ್ಲಿ ಅವರೇ ಡೈರೆಕ್ಟ್ರು. ನಾನು ಶ್ರೀ ಅಂಬರೀಷ್ ಚಿಕ್ಕ ಹುಡುಗನ ಪಾರ್ಟ್ ಮಾಡಿ, ಆವಾಗಲೇ ಚಿಕ್ಕ ಹುಡುಗನಲ್ಲೇ ಅವ್ರ ಮಗ Shivakumar assistant director, K S R Das ಮಗ ಅಸಿಸ್ಟೆಂಟ್ ಡೈರೆಕ್ಟ್ರು, ಕ್ಲಾಪ್ ಬೋರ್ಡ್ ಕಿತ್ಕೊಂಡ್ಬಿಟ್ಟೆ.
ಕೆ ಎಸ್ ಆರ್ ದಾಸ್ ಅವ್ರಿಗೆ ಕೆ ಎಸ್ ಆರ್ ದಾಸ್ ಮಗನೇ ಸ್ಟ್ಯಾಂಡರ್ಡ್ರು.
ಅಸಿಸ್ಟೆಂಟ್ ಡೈರೆಕ್ಟ್ರು ಅವ್ರ ಪಿಕ್ಚರಲ್ಲಿ ಸುಕುಮಾರ್ ಅಂತ.
ಓ,
ನಾನು ಕ್ಲಾಪ್ ಬೋರ್ಡ್ ಕಿತ್ಕೊಂಡ್ಬಿಡಿವೆ. ಅವನು ಏಯ್ ನಮ್ಮಪ್ಪ ಬೈತಾರೆ, ತಿಡ್ತಾರು, ಒದ್ದು ಇಚ್ಛೆಲೇದು ನಾವು ನಾನು ಯಾಕೆ ನಿಮ್ಮಪ್ಪನಿಗೆ ಹೋಗಿ ಹೇಳ್ತೀನಿ ಅಂತ ಅವ್ರಿಗೆ ಹೋಗಿ ಹೇಳಿವೆ ನಾನು. ಅಂಕಲ್ నేను ఇప్పుడు షూటింగ్ లేదు, షార్ట్ లేదు, నాకు నేనే యాక్ట్ చేస్తాను, అసిస్టెంట్ డైరెక్టర్ పని చేస్తాను ನೀವೇ. ಹಾಂ ಚೈ ಬಿಡ ಮಾಡಲಿ, ಕೊಡ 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 ಅನ್ನೋರು. ಆವಾಗಿಂದ ಅಲ್ಲಿಂದ ಸ್ಟಾರ್ಟ್ ಸರ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ. ಆಮೇಲೆ ಕೆಲವು ಮ್ಯಾನೇಜರ್ಗಳಿಗೆ ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಅವರು ಸಾಯಂಕಾಲ ಹಿಡ್ಕೊಂಬಿಟ್ಟು ನನ್ನ ಸುರೇಶ ಬಾಯಲ್ಲಿಂದ ಕರ್ಕೊಂಬಂದು ಕುಂಡಿಸ್ಕೊಂಡು ಇವ್ರಿಗೆ ಇಷ್ಟು ಕೊಡಬೇಕು, ಇವ್ರಿಗೆ ಇಷ್ಟು ಕೊಡಬೇಕು ಅಂತ ನಾನು ಬರೆಯುವೆ ಸರ್, ಆ ಥರ. ಆಮೇಲೆ ಯಾವುದೋ ಟೈಮಲ್ಲಿ ಯಾರೋ ಅಂದರೆ ನಮ್ಮ ಶಂಕರ್ನಾಗ್ ಇದೆ ಬುದ್ಧಿನೇ, ಊಟ ಬಡಿಸ್ಕೊಳಕ್ಕೆ ಹೋಗ್ಬಿಡೋದು. ಪ್ರೊಡಕ್ಷನ್ ಹುಡುಗರ ಜೊತೆ ನಾನು ಸೇರ್ಕೊಂಡು ಊಟ ಬಡಿಸೋದು ಎಲ್ರಿಗೂ ಲಂಚ್ ಟೈಮಲ್ಲಿ, ಶೂಟಿಂಗ್ನಲ್ಲಿ ಬ್ರೇಕ್ ಟೈಮಲ್ಲಿ ನಾವು ಊಟ ಮಾಡ್ತಾ ಇರಲಿಲ್ಲ, ಈ ಹುಡುಗರ ಜೊತೆ ಸೇರ್ಕೊಂಡು ನಾನು ಊಟ ಬಡಿಸಿವೆ. ಆ ಥರ ಎಲ್ಲ ಸರ್ ನಮ್ಮದು. ಆ ಥರ ಮಾಡ್ಕೊಂಡು ನಾವು ನೋಡಿದ್ದೀವಲ್ಲ, ನಾವು ಟೈಗರ್ ಪ್ರಭಾಕರ್ ಆಗಿರ್ಬೋದು, ಅವ್ರ ಸಿನಿಮಾಗಳಲ್ಲೂ ಆ್ಯಕ್ಟ್ ಮಾಡಿದ್ದೀನಿ ನಾನು, ಅವ್ರ ಆ್ಯಕ್ಟ್ ಅವ್ರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಅವ್ರದ್ದೆಲ್ಲ ಅಬ್ಸರ್ವ್ ಮಾಡಿ ನಾವು ಶ ಟೈಗರ್ ಪ್ರಭಾಕರ್ ಫೈಟ್ಸು ಸ್ಟಂಟ್ಸು ಅದಕ್ಕೆ ಕಾಪಿ ನಾವು ಆ ಥರನೇ ನಾವು ಮಾಡಬೇಕಪ್ಪ. ಶಂಕರ್ನಾಗ್ದೊಂದು, ವಿಷ್ಣುವರ್ಧನ್ದು ಒಂಥರ ಸ್ಟೈಲು, ರಾಜ್ಕುಮಾರ್ದು ಆ್ಯಕ್ಟಿಂಗು, ಯಾಕೆಂದರೆ ನಾನು ಆಲೂಜನು ಸಿನಿಮಾ ನೋಡಿದೆ, ಅಂದರೆ ಅದಕ್ಕೆ ಸಿನಿಮಾ ಬೇಜಾನು ನೋಡಿದ್ದೀನಿ. ಇಂಪ್ರೆಸ್ ಆಗಿದ್ದು ಅಂದರೆ ಆಲೂಜನಲ್ಲಿ ಆ ಒಂದು ವ್ಯಕ್ತಿ ಹೀರೋಯಿನ್ ಸತ್ತೋದಾಗ ಆ ಡೀಪ್ ಕ್ಲೋಸಪ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಸರ್ ರಾಜ್ಕುಮಾರ್ ಅವರು. ಕ್ಲೋಸಪ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದೊಂದು ಶಾರ್ಟು ನನಗೆ ತುಂಬ ಇಂಪ್ರೆಸ್ ಆಗೋಯ್ತು ಸರ್. ನಾವು ಹಿಂಗೆ ಮಾಡಬೇಕಪ್ಪ ಅಂತ ನಾವು ಆ್ಯಕ್ಟಿಂಗ್ನಲ್ಲಿ
ಎಂತ ಮಾತಾಡ್ದ, ಅಯ್ಯೋ, ಈ ತರ ದ್ರೋಹ ಮಾಡಬೇಡ ನನಗೆ ಕಮಲು.
ಪರ್ಫೆಕ್ಷನ್ನು ಬೇಕು ನನಗೆ, ಪರ್ಫೆಕ್ಷನೇ ಸರ್ ನಂದು. ಇವತ್ತು ನೀವು ನನಗೆ ಏನೋ ಹೇಳ್ಕೊತಾನೆ ತುಂಬ ಏನೋಪ್ಪ ಅವನು ಇವನ ಬಗ್ಗೆ ಅವನು ಹೊಗಳ್ಕೊತಾನೆ ಅಂತಲ್ಲ, ಯಾವ್ದಾನ ನಾನು ಸಿನಿಮಾ ನೋಡ್ಬಿಟ್ಟು ನೀನು ಸರಿಯಾಗಿ ಮಾಡಿಲ್ಲ ಸುರೇಶ್ ಅಂತೇಳಿ ನೀವು ಹೇಳಿದ ಶಿಕ್ಷೆ ನಾನು ಅನುಭವಿಸ್ತೀನಿ. ಒಂದೇ ಟೇಕು, ಅಪ್ಪಿ ತಪ್ಪರೆ ಎರಡನೇ ಟೇಕ್ ಅಷ್ಟೇ. ಈ ಥರನೇ ರಿಹರ್ಸಲ್ ಮೂರು ರಿಹರ್ಸಲ್ ನಾಲ್ಕು ರಿಹರ್ಸಲ್ ಮಾಡಿವೋ, ಮಾನಿಟರ್ಸ್ ಮಾಡಿವೋ, ಟೇಕ್ ಒಂದೇ. ನನಗೆ ಕಾನ್ಫಿಡೆನ್ಸ್ ಇಲ್ವಾ, ಡೈರೆಕ್ಟರ್ ಹೇಳೋಕೆ ಮುಂಚೆ ನಾನೇ ಒನ್ ಮೋರ್ ಅನ್ನಿವೆ. ಈ ಕಾನ್ಫಿಡೆನ್ಸ್ ನನಗೆ. ರಾ ಶಂಕರ್ನಾಗ್ ಅದೇ ಮಾಡ್ತಾ ಇದ್ದು, ಶಂಕರ್ನಾಗ್ ಅದೇ ಹೇಳೋರು, ಅವ್ರು ಆ್ಯಕ್ಟ್ ಮಾಡೋರು, ಅಲ್ಲಿ ಡೈರೆಕ್ಟ್ರ್ ಓಕೆ ಅಂದ್ಬಿಡೋರು. ಶಂಕರ್ನಾಗ್ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ಸರ್ ಒನ್ ಮೋರ್ ಮಾಡೋಣ ಸರ್ ಅನ್ನೋರು. ಹಂಗೆ ಸರ್ ನಾನು ಸರ್ ಹಂಗೇನೆ ಸರ್, ಇದು ಸರಿಯಾಗಿ ಬಂದಿಲ್ಲ ಸರ್, ಇನ್ನೊಂದು ಬೆಟ್ರಿಗೋಸ್ಕರ ಒನ್ ಮೋರ್ ಮಾಡೋಣ ಸರ್ ನೀವೇ. ಎಲ್ಲರೂ ಗಾಂಡ್ ಗಾಬರಿ ಆಗ್ಬಿಟ್ಟು ಶಾರ್ಟ್ ಮುಗಿದ್ರೆ ಸಾಕಪ್ಪ ಅನ್ನೋರು. ಡೈರೆಕ್ಟ್ರು ಓಕೆ ಅಂದರೆ ಸಾಕು ಆರಾಮ ಬಿಡೋಣಪ್ಪ ಅಂತ ಹೋಗೋರು. ಹಂಗಲ್ಲ, ನಾವು ಕ್ವಾಲಿಟಿ ಬೇಕು, ನಾನು ಚೆನ್ನಾಗಿ ಮಾಡಬೇಕು.
ಕ್ವಾಲಿಟಿ
ಆಮೇಲೆ ನನ್ನ ಪಕ್ಕದಲ್ಲಿ ಒಬ್ಬ ಕೋ ಆ್ಯಕ್ಟ್ರ್ ಇದ್ದರೆ ಆ ಕೋ ಆ್ಯಕ್ಟ್ರನ್ನ ತಿನ್ಬೇಕು ನಾನು. ಕಾಂಬಿನೇಷನ್ ಸೀನ್ ಇದ್ದಾಗ ಇವನಿಗೆ ನಾನು ಇವನ್ಗಿಂತ ಚೆನ್ನಾಗಿ ಮಾಡ್ಬೇಕು ನಾನು ಅಂತ ಆ ಒಂದು ಕಾನ್ಫಿಡೆನ್ಸು, ಆ ಒಂದು ಕಾಂಪಿಟೇಟಿವ್ ಲೆವೆಲಲ್ಲಿ ನಾನು ಮೂವ್ ಮಾಡ್ತಾಯಿದ್ದು. ನನ್ನ ಹೌದು, ನನ್ನ ಕಾಂಬಿನೇಷನ್ ಮಾಡೋ ಆ್ಯಕ್ಟ್ರು ನನಗೆ ರೈವಲ್ಲು.
ನಾನು ಸ್ಕೋರ್ ಮಾಡಬೇಕು.
ನಾನು ಇಂಡಿಯಾ ಆದರೆ ಅವ್ನು ಪಾಕಿಸ್ತಾನ, ಅವನು ಏ ಅಂದರೆ ನಾನು ಏನು ಬೇಕು ಆ ಥರ ನಾವು ಅಂದರೆ ನಾನು ಚೆನ್ನಾಗಿ ಮಾಡಬೇಕು, ಬೇಷ್ ಅನ್ಸ್ಕೊಬೇಕು, ಚಪ್ಪಾಳೆ ತಗೋಬೇಕು, ಆ ಥರದ್ದು ಒಂದು ಇಂಟೆನ್ಷನಲ್ಲಿ ನಾವು ಬಂದಿದ್ದು ಸರ್. ಆ ಥರ. ಆಮೇಲೆ ಶಂಕರ್ ನಾಗು ಆಂಧ್ರದಲ್ಲಿ ಶೂಟಿಂಗ್ ನಡೀತಾ ಇದೆ ನಂದು,
ಯಾವ ಸೀತಾರಾಮುಡು.
ಸೀತಾರ ಸೀತಾರಾಮಳ್ಳಿ ಐತೆ ಅದು ಸಿನಿಮಾ. ಶಂಕರ್ ನಾಗು ಬರ್ತಾವ್ರೆ ಅಂತ ಮೆಸೇಜ್ ಇಲ್ಲಿಗೆ, ಹೈದ್ರಾಬಾದಿಗೆ ಬರ್ತಾವ್ರೆ. ಅಲ್ಲೆಲ್ಲ ಮಾತಾಡ್ಕೊಂಡು ಯಾ ಹೆಂಗೆ ಬರ್ತಾವ್ರೆ ಏನೋ, ಇವಾಗೇನು ಫ್ಲೈಟ್ ಇಲ್ವಲ್ಲ ಏನಿಲ್ವ, ಹೆಂಗೆ ಬರ್ತಾರೆ? ಫ್ಲೈಟ್ ಸಿಕ್ಕಲಿಲ್ಲ, ಬಸ್ನಲ್ಲಿ ಬರ್ತಾವ್ರೆ. ಹೀರೋ ಸರ್ ಶಂಕರ್ ನಾಗು ಎರಡು ಸೀಟ್ ಬುಕ್ ಮಾಡಿಕೊಟ್ಟವ್ರು ಇವ್ರಿಗೆ, ಆರಾಮಾಗಿ ಮಲಿಕಂಬರ್ಲಿ ಅಂತ. ಅದನ್ನು ಡಿನೈ ಮಾಡಿದ್ರು ಇವ್ರು ಶಂಕರ್ನಾಗೆ, ಎರಡು ಯಾಕೆ ಬೇಕು ನನಗೆ, ಒಂದು ಯಾಕೆ ವೇಸ್ಟ್ ಮಾಡ್ತೀರಾ, ಒಂದೇ ಸೀಟ್ ಸಾಕು ಅಂತ. ಅಲ್ಲಿ ಮಾತಾಡ್ತಾರೆ, ಅವ್ನು ಶಂಕರ್ನಾಗ್ ಹಾಕಂತಾನೆ ಪ್ಯಾಂಟು, ಆ ಜೀನ್ಸ್ ಪ್ಯಾಂಟ್ ಹಿಂಗೆ ಕೊಡಬಿದ್ರೆ ಧೂಳೆಲ್ಲ ಉದುರುತ್ತೆ, ಆ ಥರ ಬಿಲ್ಟಪ್ಪಲ್ಲಿ ಶಂಕರ್ನಾಗ್ಗೆ.
ಹ್ಞೂ
ನಾನು ಹೇಳಿದೆ ಒಂದೇ ಒಂದು ಮಾತು ಹೇಳಿದೆ ಪ್ರೊಡ್ಯೂಸರ್ ಡೈರೆಕ್ಟ್ರಿಗೆಲ್ಲ, ಮನ ಹೀರೋ వస్తాడు చూడండి ఎలాగుంటాడు వాడు ಅಂದರೆ ನಾನು ಅವ್ರ ಭಾಷೆಯಲ್ಲಿ ಹೇಳಿದ್ದು, ನಮ್ಮ ಹೀರೋ ಬರ್ತಾನೆ ನೋಡಿ, ಅವನ ಲೈಫ್ ಸ್ಟೈಲೆಲ್ಲ ನೋಡಿ ಅದ್ರೋಗ್ಬಿಡ್ತೀರಾ ನೀವು, ಆ ಥರನೇ ಹೇಳಿದೆ ಸರ್ ನಾನು. ಅಂದರೆ ಅಷ್ಟು ಸಿಂಪಲ್ ವ್ಯಕ್ತಿ, ಅವ್ರಿಗೇನೆ ಆಶ್ಚರ್ಯ. ಒಬ್ಬ ಹೀರೋ ಸೂಪರ್ ಹಿಟ್ ಸಿನಿಮಾ ಕೊಟ್ಟರು hero, national award winner, Anantnag ತಮ್ಮ, ಗಿರೀಶ್ ಕಾರ್ನಾಡು ಶಿಷ್ಯ, ಅವ್ರ ಗಡಿಲಿ ಬೆಳಗಿರೋಂಥ ವ್ಯಕ್ತಿ ಇಷ್ಟು ಡೌನ್ ಟು ಅರ್ತ್ ಸಿಂಪಲ್ಲು. ಯಾವುದೋ ಒಂದು ಜೀನ್ಸ್ ಹಾಕೊಂತಾನೆ, ಅದು ಒಳ್ಳೆ ಕೊಳೆ ಇರ್ತೈತೆ, ಧೂಳು ಇರ್ತೈತೆ, ಹಿಂಗೆ ಕೊಡೋದ್ರೆ ಧೂಳು ಉದುರ್ತೈತೆ, ಕೆ ಜಿ ಗಟ್ಟಲೆ ಧೂಳು ಉದುರ್ತೈತೆ. ಆ ಥರ ಸಿಂಪಲ್ ಸರ್ ಅಂತಾರೆ ಸರ್. ಆಶ್ಚರ್ಯ ಸರ್ ಅವ್ರಿಗೆ, ಅಲ್ಲಿರೋರಿಗೆ. ಆಂಧ್ರ ಪ್ರೊಡ್ಯೂಸರ್ ಡೈರೆಕ್ಟರ್ ಅವ್ರೇನು ಸಾರಥಿ ಸ್ಟುಡಿಯೋಸ್ ಅಂತ ಕೇಳಿರ್ಬೇಕು ನೀವು, ಹೈದರಾಬಾದಲ್ಲಿ ದೊಡ್ಡ ಸ್ಟುಡಿಯೋ.
ಡಿಪ್
ಆ ಸ್ಟುಡಿಯೋ ಓನರ್ ಶಶಿಭೂಷಣ್ ಅಂತ ಅವ್ರ ಪ್ರೊಡ್ಯೂಸರ್. ಅದಕ್ಕೆ ಅವ್ರ ಬಾಯಿನಲ್ಲಿ ಆ ಥರ ಮಾತು. ಯಾಕೆಂದರೆ ಅಲ್ಲಿ ಆಗಿನ ಕಾಲದ ಹೀರೋಗಳು, ತೆಲುಗಲ್ಲಿ ಹೀರೋಗಳೆಲ್ಲ ಒಂಥರ ಬೇರೆನೇ. ಎರಡಡಿಯಿಂದ ಜಂಪ್ ಮಾಡ್ಬೇಕಾದ್ರೆ ಹಾಸಿಗೆ ಹಾಸ್ಕೊಳ್ಳೋರು. ಎಷ್ಟು ಹೇಳಿ?
ಎರಡಡಿಯಿಂದ
ಎರಡಡಿ ಮೂರಡಿಯಿಂದ ಜಂಪ್ ಮಾಡೋಕ್ಕೆ ಬೆಡ್ಡು.
ಬೆಡ್ಡು
ಇದೇ ಆ್ಯಕ್ಟ್ರು ನಲ್ವತ್ತಡಿಯಿಂದ ಜಂಪ್ ಮಾಡೋನೆ ಧರ್ಮಚಕ್ರಂ ಸಿನಿಮಾದಲ್ಲಿ. ನಾನು ಆ್ಯಕ್ಟ್ ಮಾಡ್ತಿದ್ರೆ, ಫೈಟ್ ಸೀನ್ ಮಾಡ್ತಿದ್ರೆ ಜಯಪ್ರದ, ಮೋಹನ್ ಬಾಬು, ಶೋಭನ್ ಬಾಬು ಕುಂತ್ಕೊಂಡು ನೋಡೋರು, ఏంట్రా ఇలా చేస్తాడు వీడు ಅಂದ್ಬಿಟ್ಟು ಚಪ್ಪಾಳೆ ಹೊಡಿಯೋರು. ಅವ್ರು ಶೂಟಿಂಗ್ ಮುಗ್ದಿದ್ರು ಇವನೇನೋ ಫೈಟ್ ಮಾಡ್ತಾನೆ, ಅವ್ನು ಶಾಟ್ ಮುಗಿಸ್ಕೊಂಡು ಹೋಯ್ತೀವಿ ಅನ್ನೋರು. ಸೆಕೆಂಡ್ ಹೀರೋ ಸರ್ ಅದ್ರಲ್ಲಿ ನಾನು, ಧರ್ಮಚಕ್ರಂ ಅಂತ ಒಂದು ಸಿನಿಮಾ.
ಎಂಥ ಮಾತಾಡಿದೆ ಎಂದು ನೀ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.